ಯಾಕೋ ವ್ಯಾಪಾರ ಡಲ್ ಅಲ್ವ ಈ ಸಲ?
ಹ್ಞೂ ಸರ್, ಡಲ್ ಐತೆ.
ಏನು ಬೆಲೆ ಕಟ್ಟಿದ್ದೀರಾ?
ನಾನು 6 ವಾರ ಕಟ್ಟಿದೆ ಸರ್.
ಒಂದಕ್ಕೆ 6.5ನಾ?
ಹ್ಞೂ,
ಊರ ಕಡೆ ಮಳೆ ಆಯ್ತಾ?
ಇದೇ ಮಳೆ ಸರ್ ನಮ್ಮ ಕಡೆ ಎಲ್ಲ.
ಹೌದಲ್ಲ?
ಹ್ಞೂ, ನಮ್ಮ ಕಡೆ ರಾಗಿ ಹಾಕಲ್ಲ ಸರ್, ಎಲ್ಲ ಕಡಲೆ ಬೀಜ.
ರಾಗಿ ಹಾಕ್ಬೋದಾ ಈ ಸಲ? ಹಾಂ ಹಾಂ, ಕಡಲೆ ಬೀಜ. ಹೋ ಹೋ, ಮಧುಗಿರಿ ಅಲ್ವ ನಿಮ್ಮದು?
ಹಾಂ, ಎಲ್ಲ. ಹಾಂ
ಹಾಂ, ಈ ಕಡೆ ರಾಗಿ ಹಾಕ್ತಾರೆ. ಹ್ಞೂ,
ಹಾಂ, ಈ ಕಡೆ ರಾಗಿ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 16/7/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ತುಂತುರು ಮಳೆ ಬೀಳ್ತಾ ಇದ್ರು ಜನ. ಯಾವಾಗ ಬಂದ್ರೆ? ಯಾವಾಗ ಬಂದ್ರೆ? ಹೌದಾ? ಮಾಡಿದೆ. ಈಗಾಗಲೇ ಸಂತೆ ಸೇರಿದೆ ಸ್ನೇಹಿತರೆ. ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಈ ಕೂಡು ಕುಟುಂಬದಲ್ಲಿ ಎಲ್ಲ ವರ್ಗದ ಜನರು ಸೇರ್ತಾರೆ. ಒಂದು ಮನೆಯಾಗಿ, ಒಂದು ನೆಲವಾಗಿ, ಒಂದು ಭಾಷೆಯಾಗಿ ಒಂದು ಕಡೆ ಸೇರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ, ಸಂತೆಯ ಮೆರಗನ್ನ ವೃದ್ಧಿ ಮಾಡ್ತಾರೆ. ಬನ್ನಿ ಸಂತೆಯ ಒಳಗೆ ಹೋಗೋಣ. ಸಂತೆಯ ಗೌಜುಗದ್ದಲವನ್ನ ಕ್ಯಾಮ್ರಾದಲ್ಲಿ ದಾಖಲೀಕರಣ ಮಾಡೋಣ. ಯೂಟ್ಯೂಬ್ ಒಂದು ಅವಕಾಶ ಮಾಡಿಕೊಟ್ಟಿದೆ ಸಂತೆಯನ್ನ ಮರುಸೃಷ್ಟಿ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಯೂಟ್ಯೂಬ್ಗೆ ಒಂದು ದೊಡ್ಡ thanks ಹೇಳ್ತಾ ಸಂತೆಯ ಒಳಗೆ ಹೋಗೋಣ. ಕುರಿಮೇಕೆ ಸಂತೆ ಮಂಗಳವಾರ, tumakuru APMC yard. ವಾ ಸರ್, ಯಾವಾಗ ಬಂದ್ರೆ? ಯಾವಾಗ ಬಂದ್ರೆ?
ಅವಾಗಲೇ ಬಂದೆ, ನೋಡಿದೆ ನೀವು ಅಲ್ಲಿದ್ರಲ್ಲ.
ಹಾಂ, ಆಯ್ತಾಯ್ತು, ಬಂದೆ, ಆಮೇಲೆ ಬರ್ತೀನಿ. ಹ್ಞೂ, ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಸಣ್ಣ ಮರಿಗಳಿಗೆ?
ಸಣ್ಣ ಮರಿಗೆ 5.5 ಹಂಗೆ ಹೇಳ್ತಾ ಇದ್ದೀವಿ ಸ್ವಾಮಿ.
ಹಾ, ಇದೆ ಯಾವುದು ಇದಾ?
ಹ್ಞೂ,
ಹಾಂ, ಎಲ್ಲ ಯಾವುದು ವಾತ್ ಮರಿನಾ?
ಎಲ್ಲ ವಾತ್ ಮರಿ.
5,500.
ಹ್ಞೂ,
ಹ್ಞೂ, ಎಷ್ಟು ತಿಂಗಳು ಬರೀ ಇವೆಲ್ಲ?
ಇವೆಲ್ಲ ಒಂದು 4-5 ತಿಂಗಳು ಮರಿ ಸ್ವಾಮಿ.
4-5 ತಿಂಗಳು ಮರಿ.
ಹಾಂ
ಹಾಂ, ಏನು ಊರ ಕಡೆ ಮಳೆ ಆಯ್ತಾ?
ಹ್ಞೂ, ಮಳೆ ಆಗೈತೆ ಸ್ವಾಮಿ.
ರಾಗಿ ಹಾಕ್ಬೋದಾ ಈ ಬೆಳೆಗೆ?
ಹ್ಞೂ, ರಾಗಿ ಹಾಕ್ಬೋದು. ರಾಗಿ, ಕಡಲೆ ಬೀಜ ಎಲ್ಲ ಹಾಕಿದ್ದೀವಿ.
ಹೌದಾ? ಹ್ಞೂ, ಆ ಕಡೆ ಆ ಕಡೆ ಬಾ
ಫಸ್ಟ್ ಆಗ್ತದೆ.
ಸರ್. ಈ ಸಲ ಬೆಲೆ?
ಅಣ್ಣ ಇವು 10, 10.5, 9.5 ಎಲ್ಲ ದೊಡ್ಡ ಸೈಜ್ ಮರಿದೆ.
ಹೌದಾ? ಹೌದಲ್ಲ, 9.5ರಿಂದ 10.5ನಾ?
ಹಾಂ ಹ್ಞೂ ಅಣ್ಣ, 10.5.
ಹ್ಞೂ, ಎಲ್ಲ ಟಗರು ಮರಿ ಅಲ್ವ?
ಎಲ್ಲ ಟಗರು ಮರಿನೇ,
ಹ್ಞೂ ಹ್ಞೂ, ಸ್ವಲ್ಪ ದೊಡ್ಡ ಸೈಜ್ ಇದೆಯಲ್ವಾ? ಹ್ಞೂ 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 ಹ್ಞೂ.
ಎಲ್ಲ ದೊಡ್ಡ ಸೈಜ್ ಅಣ್ಣ ಇರೋದು. ಒಂದು 10 ಮರಿ ಅಷ್ಟೇ ಚಿಕ್ಕ ಸೈಜ್ ಮರಿ, ಎಲ್ಲ ದೊಡ್ಡ ಸೈಜ್ ಮರಿನೇ ಇದು.
ಅಲ್ಲ ಬಂದ್ಬಿಟ್ಟಿದ್ದೀರಾ?
ಓ, ಬೆಳೆದಾಗೆನೆ ಬಂದು.
ಹೌದಾ?
ಓ,
ಊರ ಕಡೆ ಮಳೆ ಆಯ್ತಾ?
ಅಯ್ಯೋ, ಬಿಟ್ಟೇ ಇಲ್ಲ ನಮಗೆ ಮಳೆ.
ಹೌದಲ್ವಾ?
ಹ್ಞೂ ಹಾಂ ಹಾಂ, ಆಲೇ ರಾಗಿ ಬೆಳೆ ಎಲ್ಲ ಪೂರ್ತಿ ಹಾಕಿದ್ರು.
ರಾಗಿ ಹಾಕ್ಬೋದಲ್ವ ಈ ಸಲ? ಹೌದಾ?
ಹಾಂ, ಕಡಲೆ ಬೀಜ, ರಾಗಿ, ಕಾಳು, ಬಿತ್ತನೆ ಒಟ್ಲು, ಹ್ಞೂ, ಸಾಲು ಪೈರು.
ಹ್ಞೂ, ಏನು ಬಿತ್ತನೆ ಮಾಡ್ತೀರಾ, ಒಟ್ಲಾಕ್ತೀರಾ? ಹಾಂ ಹಾಂ ಹಾಂ, ಹೌದಾ? ಹೌದಾ?
ಹ್ಞೂ, ಅಷ್ಟು ಇದು.
ಬರ್ಲಿಂಗಾರೆ, ಏನು ಸಮಾಚಾರ
ಸ್ವಾಮಿ ಏನಿಲ್ಲ ಸ್ವಾಮಿ, ಎಲ್ಲ ಹೇಳ್ಬೇಕು.
ಹೇಳಿ? ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಎಲ್ಲ 7.5, 6.5, 8.5.
ಓಹೋ, 6.5ರಿಂದ 8.5.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಎಷ್ಟು 100 ಇದಾವ?
150 ಇದ್ವು.
ಹ್ಞೂ, ಹೌದಾ? ಪರವಾಗಿಲ್ಲ ಹಂಗಾರೆ. 50 ಖರ್ಚಾಗಿದೆ ಹಂಗಾರೆ.
ಹ್ಞೂ
ಹ್ಞೂ, ಪರವಾಗಿಲ್ಲ.
ಅದನ್ನ ಹಾಕಿಲ್ಲ ಅಂದ್ರೆ.
ಏನು ಇವೆಲ್ಲ ಒಂದು 3-4 ತಿಂಗಳಲ್ವಾ? 3-4.
ಹಾಂ, 3-4 ತಿಂಗಳು, 5 ತಿಂಗಳು, 6 ತಿಂಗಳು, 7 ತಿಂಗಳು ಅದೇ.
ಹ್ಞೂ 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 ನಿಮ್ಮದೆಲ್ಲ ವಿಡಿಯೋ ಹಾಕಿದ್ದು ಹೋದ ವಾರ.
ಹಾಂ ಹಾಂ, ಬಿಳಿ ಹಾಕಿದ್ದು.
ಹ್ಞೂ ಹ್ಞೂ.
ನೀವು ಬೆಳಿಗ್ಗೆ ಹೊತ್ತು ಎಲ್ಲ ಬಿಳಿ ಜಾಸ್ತಿ ಇದ್ದು.
ಆ ಹೋದ್ವಾ?
ಬೆಳಿಗ್ಗೆ ಒಂದು 30 ಹೋದು.
ಹ್ಞೂ, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ.
ಹ್ಞೂ, ಬಿಳಿ ಬರೀ ಬಿಳಿ ಇದ್ದು.
ಬೆಳಗಿನ ಜಾವನ್ನೇ.
ಹಾಂ ಹಾಂ, ಒಂದು 30 ಹೋದು.
ಓ, ಪರವಾಗಿಲ್ಲ ಹಂಗಾರೆ. ಯಾರೋ ಒಟ್ಟಿಗೆ ತೊಗೊಂಡಿದಾರಲ್ವಾ?
ಹ್ಞೂ.
ಹ್ಞೂ. ಏನು ಬೆಲೆ ಕಟ್ಟವ್ರೆ?
ಇವಾಗ ಜಾಸ್ತಿ ರೇಟು.
ಹೇಳು ಹೇಳು.
7.5, ಒಂದು 8.5.
ಹೌದಾ? 7.5ರಿಂದ 8.5ನಾ? ಏನೊಂದು 50 ಮರಿ ಇದಾವ?
ಜಾಸ್ತಿ.
ಹೌದಾ?
ನಿಮ್ದು ಯಾವ ಊರಣ್ಣ?
ತುಮಕೂರೇ. ಮೈ ತೊಳೆದಿಲ್ಲ ಅಲ್ವಾ?
ತೊಳ್ದೈತೆ.
ತೊಳೆದೈತಾ? ನೋಡು, ಆದರೂ ಹಂಗಿದಾವೆ, ಚೆನ್ನಾಗಿದಾವೆ ಮರಿ.